ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. 2025 ಜನವರಿ ಸಂಕ್ರಾಂತಿ ಹಬ್ಬದ ನಂತರ ಈ ಮೂರು ರಾಶಿಗಳಿಗೆ ಒಳ್ಳೆಯ ಸಮಯ ಶುರುವಾಗಲಿದೆ ಹಾಗೂ ಅದೃಷ್ಟ ಅನ್ನೋದು ಬೆನ್ನತ್ತಿ ಬರುತ್ತೆ. ಹಣದ ಅರಿವು ಕೂಡ ಹೆಚ್ಚಾಗಲಿದೆ. ಅದು ಯಾವ ರಾಶಿ ಅಂತ ಮುಂದೆ ಹೇಳ್ತೀನಿ ನೋಡಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಈ ವರ್ಷ ಸೂರ್ಯನು ಜನವರಿ 14ರಂದು ಬೆಳಗ್ಗೆ 8:44ಕ್ಕೆ ಮಕರ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಸೂರ್ಯನ ಈ ಸಂಚಾರವನ್ನು ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿ ಹಬ್ಬ ಎಂದು ಆಚರಿಸಲಾಗುತ್ತದೆ. ಹಾಗೆ ಮಕರ ಸಂಕ್ರಾಂತಿಯಂದು ಗಂಗಾ ಸ್ನಾನ ಮತ್ತು ದಾನ ಮಾಡುವುದು ಶುಭ ಫಲಿತಾಂಶವನ್ನು ತರುತ್ತದೆ. ಹಾಗಾಗಿ ಈ ಬಾರಿಯ ಮಕರ ಸಂಕ್ರಾಂತಿಯು ಯಾವ ರಾಶಿಗೆ ಅದೃಷ್ಟ ತರಲಿದೆ ಎಂಬುದು ಇಲ್ಲಿದೆ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ನಾನು ಅಪ್ಲೋಡ್ ಮಾಡೋಂಥ ವಿಡಿಯೋಗಳೆಲ್ಲ ನೋಟಿಫಿಕೇಷನ್ ಮೂಲಕ ಬರುತ್ತೆ. ರಾಶಿ ಚಕ್ರದಲ್ಲಿ ನಾವು ನೋಡೋದಾದರೆ ಮೊದಲನೆಯದು ಮೇಷರಾಶಿ. ಮೇಷ ರಾಶಿಯವರಿಗೆ ಮಕರ ಸಂಕ್ರಾಂತಿ ಹಬ್ಬವು ತುಂಬ ಪ್ರಯೋಜನಕಾರಿಯಾಗಿದೆ. ಈ ಅವಧಿಯಲ್ಲಿ ನಿಮ್ಮ ಸೌಕರ್ಯಗಳು ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ನೀವು ಮನೆ ಅಥವಾ ಕಾರು ಖರೀದಿಸಲು ಯೋಜಿಸಬಹುದು, ಅಂದರೆ ಯೋಚಿಸಬಹುದು. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಬರಲಿದೆ. ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತದೆ. ನೀವು ಆಸ್ತಿ, ರಿಯಲ್ ಎಸ್ಟೇಟ್ ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದರೆ ಈ ಅವಧಿಯಲ್ಲಿ ನೀವು ಒಳ್ಳೆಯ ಪ್ರಯೋಜನಗಳನ್ನು ಪಡೆಯಬಹುದು. ನಂತರ ಹಣದ ಹೂಡಿಕೆಯ ಮೇಲೆ ನೀವು ಉತ್ತಮ ಆದಾಯ ಪಡೆಯಬಹುದು. ಅಂದರೆ share market, mutual fund, LIC ಇನ್ನಿತರ ಹೂಡಿಕೆಯಿಂದ ಲಾಭ ಬರಲಿದೆ. ಹಾಗೆ ನಿಮ್ಮ ತಾಯಿ ಅಥವಾ ತಾಯಿ ಸ್ಥಾನದಲ್ಲಿ ಯಾರಿರುತ್ತಾರೋ ಅವರ ಆಶೀರ್ವಾದ ಕೂಡ ದೊರೆಯಲಿದೆ. ನೀವು ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತಿದ್ದರೆ ಇದು ನಿಮಗೆ ಸದಾವಕಾಶ ಅಂತಲೇ ಹೇಳ್ಬೋದು. ಅಥವಾ ಕಂಪನಿಗಳಲ್ಲಿ ಹೊಸ ನೌಕರಿಗಳನ್ನು ಸಹ ಪಡೆಯುತ್ತೀರಿ. ನಂತರ ವಿವಿಧ ಮೂಲಗಳಿಂದ ಆದಾಯದ ಮೂಲಗಳು ಕೂಡ ತೆರೆದುಕೊಳ್ಳುತ್ತದೆ. ತುಂಬ ಖುಷಿಯಿಂದಿರಿ. ಈ ಸಂಕ್ರಾಂತಿ ಹಬ್ಬವು ನಿಮಗೆ ಒಳ್ಳೆಯ ಫಲಿತಾಂಶವನ್ನೇ ಕೊಡಲಿದೆ. ಇನ್ನು ಎರಡನೇ ರಾಶಿ ಸಿಂಹರಾಶಿ. ಸಿಂಹ ರಾಶಿಯವರಿಗೆ ಸಂಕ್ರಾಂತಿಯ ದಿನ ಬಹಳ ವಿಶೇಷತೆಯಿಂದ ಕೂಡಿರುತ್ತದೆ. ಈ ದಿನ ನೀವು ನಿಮ್ಮ ಶತ್ರುಗಳನ್ನು ಸೋಲಿಸುವ ಹೆಚ್ಚಿನ ಅವಕಾಶಗಳು ನಿಮ್ಮದಾಗಿರುತ್ತದೆ. ನೀವು ಯಾವುದಾದರೂ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ದರೆ ಅವುಗಳನ್ನು ಪೂರ್ಣಗೊಳಿಸಬಹುದು. ಇದರಿಂದ ನಿಮಗೆ ಅರಿವಿಲ್ಲದೆ ಹಠಾತ್ ಧನ ಲಾಭವಾಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಇದರಿಂದ ಆಸ್ತಿ ಖರೀದಿಸಲು ಅಥವಾ ಹೂಡಿಕೆ ಮಾಡಲು ಮಂಗಳಕರವಾದ ಸಮಯ ಸೃಷ್ಟಿಯಾಗಲಿದೆ. ತುಂಬ ದಿನಗಳಿಂದ ಹಾಗೆ ಉಳಿದಿರುವ ಹಣಕಾಸಿನ ಸಮಸ್ಯೆಗಳು ಕೂಡ ಬಗೆಹರಿಯಬಹುದು. ಇದರಿಂದ ನಿಮಗೆ ಒಂದು ಉತ್ತಮ ಉಳಿತಾಯದ ಬಗ್ಗೆ ಅರಿಯುತ್ತದೆ. ಇನ್ನು ಉದ್ಯೋಗಸ್ಥರಿಗೆ ಬಡ್ತಿ ಸಿಗಬಹುದು. ನಿಮ್ಮ ಸಂಗಾತಿಯಿಂದ ನಿಮಗೆ ಬೆಂಬಲ ದೊರೆಯಲಿದೆ. ಇದು ನಿಮಗೆ ಮಕರ ಸಂಕ್ರಾಂತಿ ಹಬ್ಬದ ಕೊಡುಗೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ರಾಶಿ ನೋಡೋದಾದರೆ ಮಕರ ರಾಶಿ. ಮಕರ ಸಂಕ್ರಾಂತಿಯ ದಿನವು ಮಕರ ರಾಶಿ ಜನರಿಗೆ ಬಹಳ ಉತ್ತಮವಾಗಲಿದೆ. ಅಂದರೆ ಮಕರ ರಾಶಿಯವರು ಇಲ್ಲಿವರೆಗೂ ತುಂಬ ಕಷ್ಟಗಳನ್ನೇ ಅನುಭವಿಸ್ಕೊಂಡು ಬಂದಿದ್ದೀರಾ. ಇವಾಗ ಸ್ವಲ್ಪ ನೀವು ಸುಧಾರಿಸ್ಕೊಳ್ಳೋಂಥ ಸಮಯ ನಿಮ್ಮದಾಗಲಿದೆ. ಈ ದಿನ ಮಕರ ರಾಶಿಯವರಿಗೆ ಜೀವನದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸಲಿದೆ. ಕಾನೂನು ವಿಷಯಗಳಲ್ಲಿ ನೀವು ಜಯವನ್ನು ಪಡೆಯಬಹುದು. ಅಂದರೆ ಕಾನೂನಾತ್ಮಕವಾಗಿ ನೀವು ಏನಾದರೂ ಹೋರಾಟ ಮಾಡ್ತಿದ್ದರೆ ಅದರಲ್ಲಿ ನಿಮಗೆ ಜಯ ಸಿಗುವಂತಹ ಹೆಚ್ಚು ಸಂಭವವಿದೆ. ಹಾಗೆ ಹಣಕಾಸಿನ ವಿಷಯದಲ್ಲೂ ಸಮಸ್ಯೆಗಳು ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಂತೋಷ ತರಲಿದೆ. ನೀವಿರುವ ಕಡೆಗಳಲ್ಲಿ ನಿಮಗೆ ಗೌರವ, ಮನ್ನಣೆ ದೊರೆಯಲಿದೆ ಹಾಗೂ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ. ಈ ರೀತಿಯಾಗಿ ನಿಮಗೆ ಗೌರವ ಮತ್ತು ಮನ್ನಣೆ ಸಿಗುವುದರಿಂದ ನಿಮ್ಮ ಆತ್ಮಬಲ ಕೂಡ ಹೆಚ್ಚಾಗುತ್ತದೆ. ನೀವೇನಾದರೂ ವಿವಾಹಿತರಾಗಿದ್ದರೆ ನಿಮ್ಮ ಸಂಗಾತಿಯೊಡನೆ ದಾಂಪತ್ಯ ಸಂಬಂಧವು ಗಟ್ಟಿಯಾಗಲಿದೆ. ಅದು ಹೆಣ್ಣಾಗಲಿ ಗಂಡಾಗಲಿ ನಿಮ್ಮ ಸಂಬಂಧ ತುಂಬ ಗಟ್ಟಿಯಾಗಿರುತ್ತೆ. ಹಾಗೆ ಮದುವೆ ಮಾಡ್ಕೋಬೇಕು ಅಂತ ಮಕರ ರಾಶಿಯವರು ಏನಾದರೂ ಕಾಯ್ತಾ ಇದ್ದರೆ ಇದೊಂದು ಒಳ್ಳೆಯ ಸಮಯ, ನಿಮಗೆ ಒಳ್ಳೆಯ ಪ್ರಸ್ತಾಪಗಳು ಬರಬಹುದು. ಇದನ್ನ ನೀವು ಅನುಕೂಲ ಮಾಡ್ಕೋಬೇಕಾಗುತ್ತೆ. ಇನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಉತ್ತಮ ಯಶಸ್ಸನ್ನು ಪಡೆಯಬಹುದು. ಈ ಸಮಯದಲ್ಲಿ ನಿಮ್ಮ ಅನೇಕ ಆಸೆ ಆಕಾಂಕ್ಷೆಗಳು ಈಡೇರಲಿದೆ. ಹಾಗೆ ನಿಮ್ಮ ಒರಿಜಿನಲ್ ಜಾತಕವನ್ನು ಕೂಡ ನುರಿತ ಜ್ಯೋತಿಷಿಗಳ ಬಳಿ ತೋರಿಸಿ ವಿವರಣೆ ಪಡ್ಕೋಬಹುದು. ಕಾರಣ ಏನು ಅಂತೇಳಿದ್ರೆ, ಮಕರ ರಾಶಿಯವರಿಗೆ ಅಂತಿಮ ಶನಿ ನಡೀತಾ ಇದೆ. ಆದ್ದರಿಂದ ನೀವು ಜ್ಯೋತಿಷಿಗಳ ಬಳಿ ನಿಮ್ಮ ಜಾತಕ ತಗೋಗಿ ತೋರಿಸಿ ವಿಮರ್ಶಿಸಿಕೊಳ್ಳಿ. ಮಕರ ಸಂಕ್ರಾಂತಿ ಎಲ್ಲರಿಗೂ ಹರುಷ ತರಲಿ, ಶುಭವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಶ್ರೀ ರೇಣುಕಾ ಕ್ರಿಯೇಷನ್ಸ್ ಡೈಲಿ ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯಗಳೊಂದಿಗೆ ಸಿಗೋವರೆಗೂ ಧನ್ಯವಾದಗಳು.